ನಮಸ್ತೆ, Hamsa Natural Farming ಹಾಗೂ ಕಾಮಧೇನು ಗೋಶಾಲೆ, ಬಳ್ಳಾರಿ ಜಿಲ್ಲಾ ಸಿರವಾರ ಗ್ರಾಮದಲ್ಲಿ.
ಬಂಡಿ ಎದಕ್ಕೆ ಹಾಕಕ್ಕ?
ರಾಣಿ, ಹರ್ಷಿತಾ, ರಾಣಿ. ನೋಡಿ, ಹಸುಗಳೆಲ್ಲ ಎಷ್ಟು ಚೆನ್ನಾಗಿ ಆರಾಮದಾಯಕವಾಗಿ ಎಲ್ಲವೂ ಮಲಗಿದ್ದಾವೆ. ನಮ್ಮ ಅಕ್ಕ ಎಲ್ಲರನ್ನೂ ಮಾತಾಡ್ಸೋಕ್ಕೆ ಬಂದಿದ್ದಾರೆ ನೋಡಿ ಇಲ್ಲಿ. ಹಸುಗಳಿಗೆ ಇರುವಂಥ ಉಣ್ಣೆಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಲಕ್ಷ್ಮಿ, ಬೆಳಿಗ್ಗೆ ಒಂದ್ಸರಿ ಎಲ್ಲ ಹಸುಗಳನ್ನ ಮೈದೂಬಿ ಅವುಗಳ ಆರೋಗ್ಯವನ್ನು ವಿಚಾರಿಸಿ, ಅವರಾಗಲೇ ನಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಹತ್ರ ಮಾತಾಡ್ತವೆ. ಬಂದು ತಿಕ್ಕುವಂಥದ್ದಾಗಿರ್ಬೋದು, ಬಂದು ಮೈಗೆ ಅಂಟ್ಕೊಂಡು ನನ್ನ ಸೌರು ಸೌರು ಅಂತಂತಾಗಿರ್ಬೋದು. ನೋಡಿ, ಅಲ್ಲಿ ನಮ್ಮಕ್ಕ ಉಣ್ಣೆ ಕಿತ್ತುತ್ತಿದ್ರೆ ಎಷ್ಟು ಚೆಂದ ನಿಂತದ, ಕಿತ್ತು ನನಗೆ ಕ್ಲೀನ್ ಮಾಡು ಅಂತೇಳಿ. ಕರುಗಳೆಲ್ಲ ಅಲ್ಲಿ ನೋಡಿ ಎಷ್ಟು ಚೆಂದ ಆಡ್ಕೊಂತಿದ್ದಾವೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತವೆ. ಇಂದ್ರಮ್ಮ, ನೀವು ಬಯಲಲ್ಲಿ ಹಾಕಿದ್ದವಂತಂದ್ರೆ ಅಲ್ಲಿ ಗೋಶಾಲೆ ನಿರ್ಮಾಣ ನಡೆಯಕತ್ತದ. ಸೊ ಹಂಗಾಗಿ ಇನ್ನೂ ಒಂದು 15 ದಿನದಲ್ಲೇ ಅದು ಮುಗಿಯುತ್ತೆ. ಮುಗಿದ ನಂತರ ಎಲ್ಲರೂ ಅವ್ರ ಮನೆಗೆ ಸೇರ್ಕೊತಾರೆ, ಒಳಗಡೆ ಇರ್ತಾರೆ. ಇವಾಗ ಚಳಿ ಜಾಸ್ತಿ ಆಗುತ್ತಲ್ಲ ಇನ್ನು, ಹಂಗಾಗಿ ಮಳೆ ಚಳಿ ಇರೋದ್ರಿಂದ ಇನ್ನೊಂದು ವಾರದಲ್ಲಿ ಎಲ್ಲ ಮುಕ್ತಾಯ ಆದ ನಂತರ ಅವರ ಮನೆಯನ್ನು ಗೃಹ ಪ್ರವೇಶ ಮಾಡಿಬಿಟ್ಟು ಒಳಗಡೆ ಅವ್ರನ್ನ ಕಳಿಸ್ತೀವಿ.
ಗೋಶಾಲೆ ಅಲ್ಲಿದೆ. ಈ ಹಸುಗಳಿಗೆ ಓಡಾಡೋದಕ್ಕೆ ಅಂತೇಳಿ ನಾವು 1 ಎಕರೆ ಅಷ್ಟು ಪ್ಲೇಸ್ ಬಿಟ್ಟಿದ್ದೀವಿ. ಯಾಕಂತಂದರೆ ಕಟ್ಟಿದಲ್ಲೇ ಕಟ್ಟಿದರೆ ಕಾಲು ಗಂಟು ಹಿಡಿತಾವ. ಹಂಗಾಗಿ ನಾವಾಗ ಅಲ್ಲಿಂದ ಫಿನಿಶಿಂಗ್ ಇರೋ ಜಾಗದಿಂದ ಇಲ್ಲಿಯವರೆಗೆ 1-1.5 ಎಕರೆ ಸ್ವಲ್ಪ ಓಡಾಡಿದರೆ ಅವಕ್ಕೆ ಕಾಲು ಗಂಟಿರಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಪ್ಲೇಸನ್ನು ಓಡಾಡೋದಕ್ಕಾಗಿ ಬಿಟ್ಟಿದ್ದೀವಿ. ಹಂಗಾಗಿ ಅವು ಆರೋಗ್ಯವಾಗಿದ್ದಾವೆ. ಕಟ್ಟೆದಲ್ಲಿ ಕಟ್ಟಿದರೆ ಕಾಲು ಗಂಟು ಮತ್ತು ಗೊರಸೆ ನೋವು ಅವೆಲ್ಲ ಬರ್ತಾವೆ. ಹಂಗಾಗಿ ಫ್ರೀಯಾಗಿ ಅವು ಓಡಾಡಿದಾಗ ಮಣ್ಣಲ್ಲಿ ಆರಾಮಾಗಿ ಯಾವುದೇ ನೋವಿಲ್ದಂಗೆ ಆರೋಗ್ಯವಾಗಿ ಹಸುಗಳಿರ್ತವೆ. ಈ ರೂಮು ಬಂದ್ಬಿಟ್ಟು ನಮ್ಮ ಹಸುಗಳು ನೋಡ್ಕೊಳೋರ್ಗೆ ಒಂದು ವಸತಿ ಕೊಡಬೇಕಲ್ವ, ಸೊ ಹಂಗಾಗಿ ಅವರಿಗೆ ಒಂದು ರೂಮನ್ನು ಹಾಕಿ ಕೊಡಲಾಗುವುದು. ಇದು ದೇವ್ರ ಜಗಲಿ, ಇದು ಗ್ಯಾಸ್ ಕಟ್ಟೆ, ಇದು ಬಂದ್ಬಿಟ್ಟು ಶೆಲ್ಫು. ಅಂದರೆ ದೊಡ್ಡದೇನು ಮಾಡಿಲ್ಲ, ಚಿಕ್ಕದಾಗಿ ಗಂಡ ಹೆಂಡತಿ ಫ್ಯಾಮಿಲಿ ಇರೋರಿಗೆ ಇದನ್ನು ವ್ಯವಸ್ಥೆ ಮಾಡಿ ಕೊಡಲು ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಇನ್ನೊಂದು ವಾರದಲ್ಲಿ ಎಲ್ಲ ಕ್ಯೂರಿಂಗ್ ಆಗಿ ರೆಡಿ ಆಗಿಬಿಡುತ್ತೆ ಈ ರೂಮು. ಆಕಳದ ಗೋಮೂತ್ರವನ್ನು ಶೇಖರಣೆ ಮಾಡಲು ರಿಂಗನ್ನು ಇಳಿಸಲಾಗಿದೆ. ಅಂದರೆ ಎಲ್ಲ ಅಲ್ಲಿಂದ ಸೀದಾ ಎರಡು ಕಡೆಯಿಂದ ಇದರಲ್ಲಿ ಬರಬೇಕು ಗೋಮೂತ್ರ. ಆ ಥರ ಕಲೆಕ್ಷನ್ ಕೊಟ್ಬಿಟ್ಟು ರೆಡಿ ಮಾಡಿದ್ದೀವಿ ಗೋಮೂತ್ರ ಶೇಖರಣೆ ಮಾಡಲು. ಗೋಶಾಲೆ ನಿರ್ಮಾಣ ಆಗ್ತಿದೆ ನೋಡಿ. ಕೆಳಗಡೆ ಕಾಂಕ್ರೀಟ್ ಹಾಕಿದ್ದೀವಿ. ಕಾಂಕ್ರೀಟ್ ಹಾಕಿ ವಾರ ಆಗಿದೆ, ನೀರು ಬಿಟ್ಟಿದೆ. ಸೊ ಸುತ್ತ ಎಲ್ಲ ಫಿನಿಶಿಂಗ್ ಆಗಿದೆ, ಅದಕ್ಕೂ ನೀರು ಬಿಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲಿ ಗೋಶಾಲೆ ರೆಡಿಯಾಗುತ್ತೆ. ನಾವು ಇಷ್ಟುದ್ದ ಇದೆಲ್ಲ ಈ ಕಡೆ ಒಂದು 30 ಹಸು ಕಟ್ಬೋದು, ಮತ್ತು ಈ ಸೈಡಲ್ಲಿ ಒಂದು 30 ಹಸುಗಳನ್ನ ಕಟ್ಬೋದು. ಸೊ ಅಷ್ಟು ದೊಡ್ಡದು ಮಾಡಿದ್ದೀವಿ. ಇವಾಗ ಆಲ್ರೆಡಿ ಇಲ್ಲಿ ನಮ್ಮ ಹತ್ರ ಹಸುಗಳಿರೋದು ಒಂದು 30 ಇದ್ದಾವೆ. ಹಂಗಾಗಿ ವರ್ಷ ವರ್ಷ ಹಸುಗಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ನಾವು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ರೆಡಿ ಮಾಡಿದ್ದೀವಿ. ಇದಕ್ಕಿಂತ ಮುಂಚೆ ಬೇರೆ ಊರಲ್ಲಿತ್ತು, ಅದು ಚಿಕ್ಕದಿತ್ತು. ಸೊ ಹಂಗಾಗಿ ಅಲ್ಲಿ ಜಾಗ ಆಗಲ್ಲ ಒಂದು, ಆಮೇಲೆ ಅಡ್ಡಾಡೋದಕ್ಕೆ ಪ್ಲೇಸ್ ಇರಲಿಲ್ಲ, ಹಂಗಾಗಿ ಇಲ್ಲಿ ಬಂದಿದ್ದೀವಿ.
ಇಲ್ಲಿ ಚಿಕ್ಕ ಗ್ವಾದ್ಲಿ ಬಂದ್ಬಿಟ್ಟು ಕರುಗಳೇನಿರ್ತಾವಲ್ಲ ಆ ಕರುಗಳಿಗೆ ಅಂದರೆ ಒಂದು ಹತ್ರ ಕಟ್ಟಿದರೆ ಅವಕ್ಕೆ ಮೇವು ತಿನ್ನೋಕೆ ಅನುಕೂಲ ಆಗುವಂತೆ ಮಾಡಿದ್ದೀವಿ. ಇದು ಚಿಕ್ಕದು, ಯಾಕಂತಂದರೆ ಈ ಸೈಡಲ್ಲಿ ದೊಡ್ಡದಿರುತ್ತಲ್ಲ, ಗ್ವಾದ್ಲಿಯಿಂದ ಮೇವುಗಳು ಸಿಗಲ್ಲ ಅಂತೇಳ್ಬಿಟ್ಟು ಇಲ್ಲಿ ದೊಡ್ಡ ಹಸುಗಳಿಗೆ ಮಾಡಿದ್ದೀವಿ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ. ಎಲ್ಲ ಒಂದು 60 ಹಸುಗಳು ಇದರೊಳಗೆ ನಾವು ಕಟ್ಬೋದು. ಕರುಗಳಿಗೆ ಅಂತಲೇ ಇದು ಸಪ್ರೇಟಾಗಿ ಮಾಡಿದ್ದೀವಿ.